ಹಾಯ್, ನಮಸ್ಕಾರ ಎಲ್ರಿಗೂ, good morning, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಆಗಿದೆ 6 ಓ ಕ್ಲಾಕು. ಆಲ್ರೆಡಿ ಮಗುನ ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದು ಆಚೆ ಬಾಗಿಲು ತೊಳೆದು ರಂಗೋಲಿ ಕೂಡ ಹಾಕಾಯಿತು. ಇವಾಗ ತಿಂಡಿ ಮಾಡೋಣ ಅಂತ ಅಡುಗೆ ಮನೆಗೆ ಬಂದಿದ್ದೀನಿ. ತಿಂಡಿ ದೋಸೆ ಇಟ್ಟಿದೆ, ನೆನ್ನೆ ದೋಸೆ ಮಾಡಿದ್ದೆ, ಇಟ್ಟಿದೆ. ದೋಸೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಕೆಲಸ ಎಲ್ಲ ಮುಗೀತು ಆಲ್ಮೋಸ್ಟು, ಆಚೆ ಕೆಲಸ. ಇವಾಗ ನಾನು ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಇವಾಗ ಬಿಸಿನೀರು ಕುಡಿದು ಆನಂತರ ತಿಂಡಿ ರೆಡಿ ಮಾಡ್ತೀನಿ. ಬನ್ನಿ, ಇವತ್ತಿನ ಲಾಗು ಶುರು ಮಾಡಿದ್ದೀನಿ. ಬೆಳಗ್ಗೆನೇ ಹೇಗೋಗುತ್ತೆ ಇವತ್ತಿನ ಲಾಗು ಅನ್ನೋದನ್ನ ನೋಡೋಣ. ಇವತ್ತು ಬಂದು ಶನಿವಾರ, ಶನಿವಾರದ ಲಾಗು ಇದಾಗಿರುತ್ತೆ. ನಾನು ಕೂಡ ಬೇಗನೆ ಇವತ್ತು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಯಾಕೆಂದರೆ ಸ್ವಲ್ಪ ಹೊರಗಡೆ ಹೋಗೋ ಪ್ಲ್ಯಾನ್ ಇರೋದ್ರಿಂದ ನಾನು ಕೂಡ ಬೇಗನೆ ರೆಡಿ ಆಗಿದ್ದೀನಿ. ಬನ್ನಿ, ತಿಂಡಿ ಎಲ್ಲ ಮುಗಿಸಿ ಆನಂತರ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇವಾಗ ಸ್ವಲ್ಪ ಬಿಸಿನೀರು ಕುಡಿದು ಆಮೇಲೆ ತಿಂಡಿಗೆ ರೆಡಿ ಮಾಡ್ತೀನಿ. ಮತ್ತು ಒಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟು 3 ಮಂತ್ಸಿಂದ ನಾನು ಸ್ವಲ್ಪ ಡಯಟ್ ಫಾಲೋ ಮಾಡ್ತಾಯಿದ್ದೆ. ನನ್ನ ಡಯಟು ಸ್ವಲ್ಪ ಸಕ್ಸಸ್ಸೇ ಆಗಿದೆ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ಆಲ್ರೆಡಿ ಒಂದು 15-20 ಡೇಸ್ ಈ ಬ್ಯಾಕೆ ನನಗೆ ರಿಸಲ್ಟ್ ಗೊತ್ತಾಗ್ಬಿಡ್ತು, ಸಣ್ಣ ಆಗ್ತಾಯಿದ್ದೀನಿ ನಾನು ಅಂತ. ಏಕೆಂದರೆ ನೋಡ್ತಾ ಇರ್ಬೋದು, ನಾನು ಹಾಕ್ಕೊಂಡಿರೋ ಬ್ಲೌಸ್ ಬಂದು ತುಂಬ ಟೈಟ್ ಆಗ್ತಾಯಿತ್ತಿದ್ದು. ತುಂಬ ಅಂದರೆ ಈ ರೀತಿ ಹಿಂಗೆ ಹಾಕ್ಕೊಂಡ್ರೆ ಈ ಥರ ನಂದು ಇದೇನಿದೆ ಈ ಥರ ಟೈಟ್ ಕುತ್ಕೊತಾ ಇತ್ತು. ಫುಲ್ಲು ಲೂಸ್ ಆಗಿದೆ. ವೆಯ್ಟ್ ಮಾಡಿಲ್ಲ ನಾನು, ವೆಯ್ಟ್ ಎಷ್ಟಿದ್ದೀನಿ ಅಂತ ನೋಡಬೇಕು. ವೆಯ್ಟ್ ನೋಡಿದ ಮೇಲೆ ನನಗಂತೂ ಅನ್ನಿಸ್ತಾ ಇದೆ, ಫೀಲ್ ಆಗ್ತಾಯಿದೆ ಸಣ್ಣ ಆಗಿದ್ದೀನಿ ಅಂತ, ಖುಷಿ ಆಗ್ತಾಯಿದೆ. ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಸಕ್ಸಸ್ ಆಯಿತು ಅಂತಲೇ ಅನ್ಕೋತೀನಿ. ತುಂಬ ಖುಷಿ ಆಗ್ತಾಯಿದೆ. ವೆಯ್ಟ್ ಚೆಕ್ ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ. ಬನ್ನಿ, ಬಿಸಿನೀರು ಕುಡಿದು ನಾನು ಆಮೇಲೆ ತಿಂಡಿಗೆ ರೆಡಿ ಮಾಡ್ತೀನಿ. ನೋಡಿ, ತಿಂಡಿ ರೆಡಿ ಆಗ್ತಾಯಿದೆ. ದೋಸೆ ಪಲ್ಯ, ಆಲೂಗೆಡ್ಡೆ ಪಲ್ಯ ಕೂಡ ರೆಡಿ ಆಯಿತು, ದೋಸೆ ಕೂಡ ರೆಡಿ ಆಯಿತು. ಮಗಂಗೆ ಒಬ್ಬಂಗೆ ಇವತ್ತು, ಇನ್ನೇನು ಮಗಳಿಗೆ ರಜೆ ಇದೆ, ಅವಳು ಮನೇಲೇ ಇದ್ದಾಳೆ. ಹಸ್ಬೆಂಡು ಕೂಡ ಏನೋ ಅವರು ಏರ್ಪೋರ್ಟ್ಗೆ ಹೋಗ್ತೀನಿ, ನನಗೇನು ತಿಂಡಿ ಊಟ ಏನು ಬೇಡ ಅಂದರು. ಮಗಂಗೆ ಒಬ್ಬನಿಗೆ ಆಗಿರೋದ್ರಿಂದ ಅವನಿಗೆ ಮಾತ್ರ ಮಾಡ್ತಾಯಿದ್ದೀನಿ. ಅವನಿಗೆ ಕೊಟ್ಬಿಟ್ಟು ಬಂದು ಆಮೇಲೆ ನಾನು ಕೂಡ ಮಾಡ್ಕೊಂಡು ತಿಂತೀನಿ. ನೋಡ್ತಾ ಇರ್ಬೋದು, ದೋಸೆ ಈ ರೀತಿ ಬಂದಿದೆ. ಸ್ವಲ್ಪನೇ ಇತ್ತು ಹಿಟ್ಟು, ನೆನ್ನೆ ಮಾಡಿದ್ನಲ್ವ, ಮಿಕ್ಕಿದ್ದನ್ನ ಇವಾಗ ಮಾಡ್ತಾಯಿದ್ದೀನಿ.
ಮಗನಿಗೆ ತಿಂಡಿ ಕೊಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ತಿಂಡಿ ಕೊಟ್ಬಿಟ್ಟು ಮನೆಗೆ ಬಂದೆ. ಇವಾಗ ಬಂದು ಸ್ವಲ್ಪ ಬಟ್ಟೆ ಬೇರೆ ನೆನಾಕಬೇಕು, ಬಟ್ಟೆ ಒಗಿಬೇಕು, ಆ ಕೆಲಸ ಮಾಡೋಣ ಈಗ. ಮಗುಂಗೆ ಟಿಫನ್ ಕೊಟ್ಟು ಬಂದಮೇಲೆ ಬಟ್ಟೆ ಹಾಕ್ತೆ ಮಿಷಿನ್ಗೆ, ಬಟ್ಟೆ ಎಲ್ಲ ನೆನಾಕಿ ನಂತರ ಇವಾಗ ಬಂದು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. ಇವಾಗ ನಾನು ತಿಂಡಿಗೆ ಬಂದು ದೋಸೆ ಮಾಡ್ಕೊಂಡಿದ್ದೆ. ದೋಸೆಗೆ ಏನು ಮಾಡೋದು, ಆಲೂಗೆಡ್ಡೆ ಪಲ್ಯ ಸ್ವಲ್ಪನೇ ಇತ್ತು, ಮಗಳಿಗೆ ಆಗ್ತಿತ್ತು. ನನಗೇನು ಮಾಡ್ಕೊಡೋದು ಅಂದ್ಬಿಟ್ಟು ಮೊಳಕೆ ಕಟ್ಟಿದ ಹೆಸ್ರು ಕಾಳಿತ್ತು, ಮತ್ತು ಮಧ್ಯಾಹ್ನ ಊಟಕ್ಕೂ ಬೇಕಿತ್ತು. ಅದರಿಂದ ಮೊಳಕೆ ಕಟ್ಟಿದ ಹೆಸ್ರು ಕಾಳು ಹಾಕ್ಬಿಟ್ಟು ಸ್ವಲ್ಪ ಲಿಕ್ವಿಡಾಗಿ ಸಾಂಬಾರು ಥರ ಮಾಡ್ಕೊಬಿಡೋಣ. ಇನ್ನೇನು ದೋಸೆಗೆ ಬೇಕಾದರೆ ಹಿಂಗೆ ಕಾಳು ಆ ಥರ ಹಾಕ್ಕೊಂಡು ತಿನ್ನೋಣ, ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಒಂಥರ ಲಿಕ್ವಿಡ್ ಟೈಪಲ್ಲೇ ಮಾಡಿದ್ದೀನಿ. ಸ್ವಲ್ಪ ಪಲ್ಯ ಥರ ಮಾಡೋಣ ಅಂದ್ಕೊಂಡೆ. ಇನ್ನು ಮಧ್ಯಾಹ್ನಕ್ಕೆ ಏನು ಮಾಡೋದು, ಹೊರಗಡೆ ಹೋಗೋ ಪ್ಲ್ಯಾನ್ ಕೂಡ ಇತ್ತು. ಇಲ್ಲಿ ದೋಸೆ ಕೂಡ ಹಾಕ್ತಾಯಿದ್ದೀನಿ. ಹೊರಗಡೆ ಹೋಗೋ ಪ್ಲ್ಯಾನ್ ಕೂಡ ಇತ್ತು, ಇನ್ನು ಬಂದು ಮಾಡೋಕ್ಕಾಗುತ್ತೋ ಇಲ್ವೋ, ಇನ್ನು ಮಗ 12:30ಗೆಲ್ಲ ಬರ್ತಾನೆ ಅಂದ್ಬಿಟ್ಟು ನಾನು ಲಿಕ್ವಿಡ್ ಟೈಪ್ ಮಾಡಿಬಿಟ್ಟೆ. ಇದು ಸಾಂಬಾರು ಥರ. ಇದು ದೋಸೆ ಕೂಡ ಆಗಿದೆ. ಇವಾಗ ಮಗಳು ಕೂಡ ಎದ್ದಿದ್ದಾಳೆ. ಸ್ವಲ್ಪ ಇವತ್ತು ರಜೆ ಇರೋದ್ರಿಂದ ಅವಳು ಲೇಟಾಗೇ ಎದ್ಲು. ಅದರಿಂದ ಇವಾಗ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ನಾನು ಕೂಡ ದೋಸೆ ತಿಂದು ಇವಾಗ ಹೊರಗಡೆ ಹೋಗಬೇಕು. ಆಮೇಲೆ ಹೊರಗಡೆ ಹೋಗುವಾಗ ಸಿಗ್ತೀನಿ, ತಿಂಡಿ ಎಲ್ಲ ತಿಂದ್ಬಿಟ್ಟು. ನೋಡಿ, ಕುಸಿಗೋಡಗೆ ದೋಸೆ, ಆಲೂಗೆಡ್ಡೆ ಪಲ್ಯ ಮತ್ತು ಹೆಸ್ರು ಕಾಳು ಪಲ್ಯ ಮಾಡಿದ್ನಲ್ಲ, ಅದು ತಿಂತಾ ಇದ್ದಾಳೆ ಇವಾಗ.
ನಡೆಯದವ ಏನ್ ಎಷ್ಟ್ ದಿನವ
ನಮಗೆ 2 ದಿನ ರಜಾ ಕೊಡ್ತಾರೆ.
ಯಾರಿಗೆ ಗೊತ್ತು,
ಕೇಳಿಸ್ಕೊ, ಹೊಟ್ಟೆ ಎಷ್ಟು ಉರ್ಸ್ತಾರೋ. ಏಯ್
ಹೊಡೆದೋಗುತ್ತೆ ಕಣ. ಏಯ್ ಹೋಗೋಳ ಹೋಗೋಳ ಹೋಗೋಳ, ಕುತ್ಕೊಂಬಿಟ್ಟವನೆ ಅದ್ರ ಮೇಲೇನೆ.
ಅದೇ ಬಾ, ತೊಳ್ಕೊ, ಅದೇ ಮೆತ್ತಗೆ.
ತೊಳ್ಕೊಂಡಾಯ್ತು.
ಏ, ಏನಾದ್ರು ಸಂತೋಷ.
ಅಲ್ಲಿ ಕುತ್ಕೊಳ್ರಮ್ಮ, ಇಲ್ಲಿ ಕುತ್ಕೊಂಡ್ರೆ
ರೋಡಲ್ಲ.
ಏನ ಇಲ್ಲ, ನಂಗೆ ಗೊತ್ತಿಲ್ಲ, ಏನಾದ್ರು ಕೊಡು.
ಇಲ್ಲಿ ಏನು ಕೊಡಲಿ? ಅಲ್ಲಿ ಬಟ್ಟೆದು ಹಾಕು, ಒರ್ಸಿಲ್ಲ ಅಂದ್ರೆ.
ಮೇಲೆ ಹೋಗೋಣ, ಮೇಲೆ. ಅಕ್ಕ, ಆಡಿ ಅಕ್ಕ. ಅಕ್ಕ, ಇಲ್ಲಿ ನೋಡಿ ಅಕ್ಕ.
ಬರ್ತಾ ಇದ್ದೀನಿ ಅಮ್ಮ.
Mizan, no allowed, come inside.
ಬರ್ತಾ ಇದ್ದೀನಿ.
ಆಡು, ನಿನ್ ಚಾನ್ಸ್, ನಾನು ಆಡ್ತೀನಿ.
ಎಮ್ಮಿಜಾನ್ ಪರವಾಗ
ಇಲ್ಲ.
ಅಬ್ಬ, ನಾನೇ ಬಿಡ್ತಾ ಇದ್ದೀನಿ. ಲಾಕ್. ಏ, ಔಟ್.
ಇವಾಗ ನಾವು ಹೊರಟಿದ್ದೀವಿ ಶಾಪಿಂಗ್ಗೆ ಅಂದ್ಬಿಟ್ಟು. ಇನ್ನೇನು ರಥಸಪ್ತಮಿ ಹಬ್ಬ ಬರ್ತಾ ಇರೋದ್ರಿಂದ ಹಬ್ಬಕ್ಕೂ ಆಗುತ್ತೆ ಮತ್ತು ಮನೆಗೂ ಆಲ್ರೆಡಿ 3 ಮಂತ್ಸ್ ಮೇಲೇ ಆಯಿತು ನಾವು ಶಾಪಿಂಗ್ ಮಾಡಿ, ಗ್ರೋಸರಿ ಶಾಪಿಂಗು. ಅದರಿಂದ ಶಾಪಿಂಗ್ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಊಟ ಎಲ್ಲ ಆಯಿತು, ಊಟ ಕೂಡ ಮಾಡ್ಕೊಂಡು ಈಗ ಹೊರಟಿದ್ದೀವಿ. ಬನ್ನಿ, ನಾವಿವಾಗ ಬಂದಿರೋದು ಡಿ ಮಾರ್ಟ್ಗೆ ಶಾಪಿಂಗ್ ಬಂದಿರೋದು. ಏನೆಲ್ಲ ಪರ್ಚೇಸ್ ಮಾಡ್ತೀವಿ ಅನ್ನೋದನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಶುರು ಮಾಡಿಕೊಂಡೆ. ಆಮೇಲೆ ತುಂಬ ವೀಕೆಂಡ್ ಆಗಿರೋದ್ರಿಂದ ತುಂಬ ರಶ್ ಇತ್ತು. ವಿಡಿಯೋ ಏನೋ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗ್
ಆ ಸೈಡು.
ಈ ಸೈಡ್.
ಅಷ್ಟೇ ತೊಗೊಂಡೆ ಅಷ್ಟೇ.
ಇವಾಗ ಸೆಕೆಗಾಲ ಅಲ್ವಾ, ಅಂಬ್ರೆಲ್ಲ ಹಾಕಿರ್ತಾರೆ. ಇವಾಗ ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀವಿ. ಬಟ್ಟೆ ಶಾಪಿಂಗ್ ಇಲ್ಲ ಅಷ್ಟೇ, ಇನ್ನೇನಿಲ್ಲ.
ಮಮ್ಮಿ.
ಮುಳ್ಳೆಲ್ಲ ಮಾಡಿಬಿಟ್ಟಾರಪ್ಪ.
ಮನೆ ರೆನೋವೇಟ್ ಮಾಡಿದ್ಮೇಲೆ ತಗೊಂಡೋಗ್ಬೋದು, ಚೆನ್ನಾಗಿದೆ.
ಕಮ್. ಕಮ ಎಲ್ಲಿ ಕಾಳು?
ಅವಳು ತಿಂತಾಳೆ ಬಿಡು.
ಎರಡು ತಿಂತೀಯಾ? ತಿಂತೀನಿ.
ಹೋಗಿ ತಗೊಂಡ್ಬೋಡ.
ಬೇಡ.
ಏಯ್ ಏಯ್.
ಹಳೆವೆಲ್ಲ ಎತ್ಬಿಟ್ಟು ಸೈಡ್ ಗಿಡ ಅಲ್ಲೇ ಇಕ್ಬೇಡ, ಹಳೆ ಇಟ್ಬಿಟ್ಟು ಹೊಸವು ಮಾತ್ರ ಇಡೋದು.
ಈಗ ಫಸ್ಟ್ ಇದು ಎತ್ತಿ.